ಇನ್ನೂ ಸರಿ ಮಾಡು. ಹಾಂ. So hi, hello, welcome or welcome back to my YouTube channel. So from ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಆ್ಯಸ್ ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರ? ಆಮೇಲೆ ಬನ್ನಿ ಹೋಗಿ ಜಿಮ್ಮಿಗೆ ಹೋಗೋಣ. ಇವಾಗ ಜಿಮ್ಮಿಗೆ ಹೋಗ್ತಾಯಿದ್ದೀನಿ, ಜಿಮ್ಮಿಗೆ ಹೋಗಿ ಸಿಗ್ತೀನಿ. ಸೊ ಗೈಸ್, ಅಲ್ಲಿಂದ ಮನೆಯಿಂದ ಬಂದು ಜಿಮ್ ಮುಗೀತು. ಜಿಮ್ ಮುಗಿಸ್ಕೊಂಡು ಲೆಮನ್ ಟೀನು ಕುಡಿದಿದ್ದೆ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಜಿಮ್ಮಿಗೆ ಹೋಗ್ತು ಬೈಸೆಪ್ಸ್ ಇತ್ತು, ಬೈಸೆಪ್ಸ್ ಹೊಡೆದು ಇವಾಗ ನಮ್ಮ ತಂಗಿ ಮೀಟ್ ಬರೋಕೆ ಹೋಗ್ಬೇಕಂತ ಬನ್ನಿ ಹೋಗೋಣ. ಸೊ ಗೈಸ್, ಬನ್ನಿ ಹೋಗೋಣ. ಗಾಡಿ ಮೇಲೆ ಹೊಂಟಿದ್ದೀನಿ ಬನ್ನಿ. ಸೊ ಗೈಸ್, ಜಿಮ್ಮಿಂದ ಬಂದೆ. ಇವಾಗ ಜಿಮ್ಮಿಂದ ಬಂದು ನಮ್ಮ ತಂಗಿ ಬಿಟ್ಟು ಬಂದೆ. ತಂಗಿನ ಬಿಟ್ಟು ಬಂದಿದ್ದಾಯ್ತು. ಇವಾಗ ಬನ್ನಿ ನಮ್ಮ ಬ್ರೋ ಮನೆಗೆ ಹೋಗ್ಬೇಕು, ಹೋಗಿ ಸಿಗ್ತೀನಿ. ಸೊ ಗೈಸ್, ಇವಾಗ ನಮ್ಮ ಬ್ರೋ ಮನೆ ಹತ್ರ ರೀಚ್ ಆದೆ. ಇವಾಗ ರೀಚ್ ಆಗಿ ಅಲ್ಲಿ ನೋಡಿದ್ರೆ ರೋಡೇ ಹೊಡೆದಾಕ್ಬಿಟ್ಟಿದಾರೆ. ಮತ್ತೆ ಇನ್ನೊಂದು ರೋಡ್ ಹಸಿಂದ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ. ಗಾಡಿ ಮೇಲೆ ಹೋಗ್ತಿದ್ದೀನಿ. ಅವ್ರಿಗೆ ಒಂದೇನೋ ಇದು ಕೊಡ್ಬೇಕಿತ್ತು, ಹಂಗಾಗಿ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ. ಆಮೇಲೆ ಇನ್ನೊಂದೇನೇ, ಗೈಸ್, ಇವಾಗ ರೀಚ್ ಆದರೆ ನಮ್ಮ ಬ್ರೋ ಮನೆ ಹತ್ರ. ಅವ್ರು ನೋಡಿದ್ರೆ ಬರಂಗೇ ಇಲ್ಲ. ಕಾಯ್ತಿದ್ದೀನಿ ಇಲ್ಲಿ ಕಾಯ್ಕಂತ, ಬರ್ತಾರೆ ಬರ್ತಾರೆ ಅಂತ. ಗೈಸ್, ಇವಾಗ ನಮ್ಮ ಬ್ರೋ ಬಿಟ್ಟಿದ್ದಾಯ್ತು. ಬನ್ನಿ ಇವಾಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಈಗ ಇನ್ನೂ ಸರಿ ಮಾಡು. ಹಾಂ. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದೆ. ಮನೆಗೆ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು. ಬನ್ನಿ ದೇವಸ್ಥಾನಕ್ಕೆ ಹೋಗ್ಬೇಕು, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಬನ್ನಿ ಹೋಗ್ಬರೋಣ. ಗೈಸ್, ಬೆಳಗ್ಗೆ ಬಾಳೆ ತಿನ್ನಿಲ್ಲ ಅಂತ ಇವಾಗ ತಿಂತಾ ಇದ್ದೀನಿ. ಸೊ ಗೈಸ್, ಇವತ್ತು ಪೂಜೆ ನಾನು ಮಾಡ್ತಿಲ್ಲ, ಇವತ್ತು ನಮ್ಮ ಮಮ್ಮಿ ಮಾಡ್ತಿದ್ದಾರೆ. ನಮ್ಮ ಮಮ್ಮಿ ಪೂಜೆ ಮಾಡ್ತಾಯಿದ್ದಾರೆ. ಹಂಗಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು ನಾನು ಇವಾಗ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ ಇವಾಗ ಫಸ್ಟು. ಸೊ ಗೈಸ್, ಇವಾಗ ರೀಚ್ ಆದ.
ಸೊ ಗೈಸ್, ಇವಾಗ ಮುಗೀತು ಅಲ್ಲಿ ದೇವಸ್ಥಾನ ಮುಗೀತು. ಇವಾಗ ಬನ್ನಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಸಿಗ್ತೀನಿ, ಬಾಯ್. ಸೊ ಗೈಸ್, ಇವಾಗ ಮನೆಗೆ ಬಂದೆ, ಮನೆ ರೀಚ್ ಆದೆ. ಗೈಸ್, ಬನ್ನಿ ತಿಂಡಿ ತಿನ್ನೋಣ. ತಿಂಡಿ ಇವತ್ತು ಏನಿದು? ಹಾಂ, ಟೊಮೊಟೊ ಬಾತ್ ತಗೊಂಬಂದಿದ್ದಾರೆ ನಮ್ಮ ಅತ್ತೆ, ತಗೊಂಬಂದಿರೋ ಟೊಮೊಟೊ ಬಾತು. ಬನ್ನಿ ತಿನ್ನೋಣ. ತಿಂಡಿ ಸಿಗ್ತೀನಿ ನಿಮಗೆ, ಬಾಯ್. ಸೊ ಗೈಸ್, ತಿಂಡಿ ತಿಂದಿದ್ದಾಯ್ತು. ಇವಾಗ ಹೋಗಿ ನಮ್ಮಮ್ಮ ಒಂದು ಸಂಘಕ್ಕೆ ದುಡ್ಡು ಕೊಟ್ಟು ಬರಬೇಕು. ಬನ್ನಿ ಹೋಗಿ ದುಡ್ಡು ಕೊಟ್ಟು ಬರೋಣ. ಸೊ ಗೈಸ್, ಈಗ ಮನೆಯಿಂದ ಬಂದೆ. ಮನೆಯಿಂದ ಬಂದು ಫೋನ್ ಅಂಗಡಿಗೆ ಬಂದೆ ನಾನು. ಫೋನ್ ಅಂಗಡಿಗೆ ಕೆಲಸ ಇತ್ತು, ಬನ್ನಿ. ಸೊ ಗೈಸ್, ಇದು ಜಿಯೋ ಫೋನು, ಇದು 700 ಏನೋ ಇದೆ. ಆಮೇಲೆ ಪೋರ್ಟಿಂಗ್ ಎಲ್ಲ ಫ್ರೀ ಮಾಡಿಕೊಡ್ತಾರಂತೆ ಅಂಗಡಿಯವರು. ಅಂಗಡಿಯ ಅಡ್ರೆಸ್ಸು, ಫೋನ್ ನಂಬರ್ ಕ್ಯಾಪ್ಷನ್ ಆಗಿರ್ತೀನಿ, ಸ್ಕ್ರೀನಲ್ಲಿ ಬರ್ತಾಯಿದ್ರಲ್ಲ ಅದೇ. ಸೊ ಗೈಸ್, ಅದು ಬೆಳಗ್ಗೆ ಆ ಪ್ರಮೋಷನ್ ವೀಡಿಯೋ ಮಾಡಿದ್ದಾಯಿತು. ಆ ಫೋನ್ ಅಂಗಡಿದು ನಿಮಗೆ ಅಡ್ರೆಸ್ ಸಮೇತ ಮೆನ್ಷನ್ ಮಾಡಿರ್ತೀನಿ ಕೆಳಗಡೆಗೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದು 600-700ಗೆ ಏನೋ ಫೋನ್ ಸಿಗುತ್ತೆ. ಹೋಗಿ ಅದು ಅಡ್ರೆಸ್ ಸಮೇತ ನಿಮಗೆ ಹಾಕ್ತೀನಿ.
ಲಿಂಕ್ ಹಾಕ್ತೀನಿ ಅನ್ನಲ್ಲಿ.
ಆಮೇಲೆ ಲಿಂಕ್ ಬರಲ್ಲ, ಅಡ್ರೆಸ್ ಮೇನ್ ಬೇಕಾಗಿರೋದು.
ಹಾ, ದಾವಣಗೆರೆ ಚೌಕಿಪೇಟೆ ಸಾಕು.
ಡೌನ್ ಚೌಕಿಪೇಟೆ ಅಲ್ಲ, ಅದು ಜಾಲಿನಗರದಾಗ.
ಗಾಂಧಿನಗರ ಸಾಕು.
ಹಾಂ, ಹ್ಞೂ, ಅಲ್ಲಿಗೆ. ಆಮೇಲೆ ಮನೆಗೆ ಹೋಗಿದ್ದೆ. ಮನೆಗೆ ಹೋಗಿ ಬೆಳಗಿನ ಏನೂ ಮಾಡಿಲ್ಲ, ಸುಮ್ಮ ಮಕ್ಕೊಂಡಿದ್ದೆ. ಇವಾಗ ಹೊರಗಡೆ ಹೊಂಟೀನಿ, ನಾನು ನಮ್ಮ ಬ್ರೋ ಹೊಂಟೀವಿ. ಹಂಗಾಗಿ ಬನ್ನಿ ಹೋಗೋಣ. ಇವಾಗ ಎಲ್ಲಿಗೆ ಹೊಂಟೀವಿ ಅಂದರೆ ಮಾಮೂಲಿ ಗಾಯ್ಸ್, ಮಂಡಿಪೇಟೆಗೆ ಭಾಳ ಸರಿ ತೋರಿಸ್ಬಿಟ್ಟಿನಿ. ಹಂಗಾಗಿ ಮಂಡಿಪೇಟೆ ತೋರಿಸಲ್ಲ, ಅಲ್ಲಿ ಕೆಲಸ ಮುಗಿಸ್ಕೊಂಡು ಬರ್ತೀನಿ ನಿಮಗೆ. ಸೊ ಗೈಸ್, ಅಲ್ಲಿಂದ ಮನೆಗೆ ಬಂದೆ. ಇವಾಗ ಮನೆಗೆ ಬಂದು ಫ್ರೆಶ್ ಅಪ್ ಸಿಗ್ತೀನಿ.
ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಆಗಿ ಇವಾಗ ಊಟ ಮಾಡೋಣ ಬನ್ನಿ. ಅನ್ನ ಇದೆ, ಪಲ್ಯ ಮಾಡಿದ್ದಾರೆ, ಮತ್ತು ರೊಟ್ಟಿ ಇದೆ. ಊಟ ಮಾಡಿ ಸಿಗ್ತೀನಿ, ಬಾಯ್ ಬಾಯ್. ಸೊ ಗೈಸ್, ಅವಾಗಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ ಮಲ್ಕೊಂಬಿಟ್ಟಿದ್ದೆ. ಇವಾಗ ಎದ್ದೀನಿ. ಇವಾಗ ಎದ್ದು ಇಲ್ಲಿಗೆ ಹೋಗ್ತಾ ಇಲ್ಲ, ಆಮೇಲೆ ಸಿಗ್ತೀನಿ, ಬಾಯ್. ಸೊ ಗೈಸ್, ಅವಾಗಲೇ ಎದ್ದು ನಮ್ಮ ಬ್ರೋನ್ ಮನೆಗೆ, ಅವ್ರ ಮನೆಗೆ ಅಂತ ಬಿಟ್ಟು ಬಂದು ಅಲ್ಲೇನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಬ್ರೋದು ಮನೆ ಬೇಕಂದರೆ ಕಮೆಂಟ್ ಮಾಡಿ ಹೇಳಿ, ಅವ್ರ ಮನೇಲಿ ಹೋಮ್ ಟೂರ್ ಕೊಡ್ತೀನಿ. ಓಕೆ, ಬಾ, ಮನೆಗೆ ಹೋಗ್ತೀನಿ, ಬಾಯ್ ಬಾಯ್. ಗೈಸ್, ಮನೆಗೆ ಬಂದು ವ್ಲಾಗ್ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಇರೋ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ.
खत्म, bye bye, tata, good bye, गया.